ಅಮೆರಿಕದಲ್ಲಿ ಟ್ರಂಪ್ ಆಡಳಿತದಲ್ಲಿ ಮಾತ್ರನೇ ವಲಸೆ ಮತ್ತು ವೀಸಾ ನೀತಿಗಳು ಬದಲಾಗ್ತಿಲ್ಲ. ಎರಡೂ ಕೈ ಚಾಚಿ ಬಂದವರನ್ನೆಲ್ಲ ಕರೆದುಕೊಳ್ತಿದ್ದ ಜಗತ್ತಿನ ಹತ್ತಾರು ರಾಷ್ಟ್ರಗಳು ಕೂಡ ವಲಸಿಗರ ಪ್ರವೇಶಕ್ಕೆ ಹಲವು ನಿರ್ಬಂಧಗಳನ್ನು ಹಾಕ್ತಾ ಇವೆ. ಅದರಲ್ಲೂ ಬ್ರಿಟನ್ ಸರ್ಕಾರವು ಕೈಗೊಂಡಿರೋ ಕ್ರಮಗಳು ಒಂದೇ ವರ್ಷದಲ್ಲಿ ವಲಸಿಗರ ಸಂಖ್ಯೆಯನ್ನು ಸುಮಾರು ಅರ್ಧದಷ್ಟು ಕಡಿತಗೊಳಿಸಿದೆ. ಇದರಿಂದಾಗಿ ಓದು ಉದ್ಯೋಗಕ್ಕೆ ಬರ್ತಿದ್ದವರ ಸಂಖ್ಯೆಯಲ್ಲೂ ಭಾರಿ ಕುಸಿತ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ವೀಸಾ ಅವಧಿ ಮುಗ್ದಿರೋರು ಮತ್ತೆ ಅದನ್ನು ವಿಸ್ತರಿಸಿಕೊಳ್ಳೋ ಗೋಜಿಗೆ ಹೋಗದೆ ತಮ್ಮ ತಮ್ಮ ದೇಶಗಳಿಗೆ ವಾಪಸ್ಸಾಗ್ತಿದ್ದಾರೆ. ಉದ್ಯೋಗ ಓದಿಗಾಗಿ ಬ್ರಿಟನ್ಗೆ ಹೋಗುವವರ ಸಂಖ್ಯೆ 50% ಇಳಿಕೆ. ಸರ್ಕಾರದ ಗಟ್ಟಿ ನಿರ್ಧಾರದಿಂದ ವಲಸೆ ಮೇಲೆ ನಿಯಂತ್ರಣ. ಬ್ರಿಟನ್ಗೆ ಹೋಗುವವರ ವಲಸಿಗರ ಸಂಖ್ಯೆ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ದೊಡ್ಡ ಮಟ್ಟದಲ್ಲಿ ಇಳಿಕೆಯಾಗಿರೋದು ಇತ್ತೀಚಿನ ಅಂಕಿಅಂಶಗಳಿಂದ ಗೊತ್ತಾಗ್ತಿದೆ. ಉಕ್ರೇನ್ ಮತ್ತು ಹಾಂಕಾಂಗ್ನಿಂದ ಬರುವವರ ಸಂಖ್ಯೆ ಕಡಿಮೆಯಾಗಿರೋದು ಹಾಗೂ ವಲಸೆ ನೀತಿಗಳನ್ನು ಬಿಗಿಗೊಳಿಸಿದ್ರಿಂದ ಒಟ್ಟಾರೆ ವಲಸೆ ಪ್ರಮಾಣದಲ್ಲಿ ಕುಸಿತ ಕಂಡುಬಂದಿದೆ. ಆಫೀಸ್ ಫಾರ್ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ನ ಅಧಿಕೃತ ಮಾಹಿತಿಯ ಪ್ರಕಾರ 2023ರಲ್ಲಿ ಯುರೋಪ್ನ ಹೊರಗಿನಿಂದ 8,60,000 ಜನರು ಬ್ರಿಟನ್ಗೆ ಬಂದಿದ್ದರು. ಆದರೆ 2024ರಲ್ಲಿ ಆ ಸಂಖ್ಯೆ ಶೇಕಡ 49ರಷ್ಟು ಕಡಿಮೆಯಾಗಿದ್ದು ಸುಮಾರು 4.31 ಲಕ್ಷಕ್ಕೆ ತಲುಪಿದೆ. ಕೊರೋನಾ ವೈರಸ್ ಸಾಂಕ್ರಾಮಿಕದ ಬಳಿಕ ದಾಖಲಾಗಿರುವ ಅತಿ ಕಡಿಮೆ ಸಂಖ್ಯೆ ಇದಾಗಿದೆ. ಕೋವಿಡ್ ಹರಡುತ್ತಿದ್ದ ಸಮಯದಲ್ಲಿ ದೇಶ ದೇಶಗಳ ನಡುವೆ ಪ್ರಯಾಣಕ್ಕೆ ನಿರ್ಬಂಧ ಇತ್ತು ಹಾಗೂ ವಿದೇಶಗಳಿಗೆ ಹೋಗಿ ಬರುವವರ ಸಂಖ್ಯೆಯು ಕಡಿಮೆಯಾಗಿತ್ತು. ಆಗ ವಲಸಿಗರ ಸಂಖ್ಯೆಯಲ್ಲಿ ಕೂಡ ತೀವ್ರ ಕುಸಿತ ದಾಖಲಾಗಿತ್ತು. ಆದರೆ ಈಗಲೂ ಬ್ರಿಟನ್ನಲ್ಲಿ ಹೊರದೇಶಗಳಿಂದ ಬರುವವರ ಮೇಲೆ ನಿಯಂತ್ರಣ ಹೇರಲಾಗಿದೆ. ಮುಖ್ಯವಾಗಿ ಉದ್ಯೋಗ ಮತ್ತು ವಿದ್ಯಾಭ್ಯಾಸಕ್ಕಾಗಿ ವೀಸಾ ಪಡೆಯುವವರ ಪ್ರಮಾಣ ಕಡಿಮೆಯಾಗಿದೆ. ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಹಿಂದಿನ ಸರ್ಕಾರ ಹಾಗೂ ಈಗಿನ ಸರ್ಕಾರವು ಬದಲಾವಣೆಗಳನ್ನು ತಂದಿದೆ. ನಿಯಮಗಳನ್ನು ಮತ್ತಷ್ಟು ಕಠಿಣಗೊಳಿಸಲಾಗಿದೆ. ಇದರಿಂದಾಗಿ ಭಾರತ, ಪಾಕಿಸ್ತಾನ ಹಾಗೂ ನೈಜೀರಿಯಾದಂತಹ ರಾಷ್ಟ್ರಗಳಿಂದ ಬರುವವರ ಸಂಖ್ಯೆ ಕಡಿಮೆಯಾಗಿದೆ. ಇನ್ನು ಈಗಾಗಲೇ ಬ್ರಿಟನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ವಿದೇಶಿ ವಿದ್ಯಾರ್ಥಿಗಳ ವೀಸಾ ಅವಧಿ ಮುಕ್ತಾಯವಾಗಿದ್ದು, ಅವರಲ್ಲಿ ಬಹುತೇಕರು ವೀಸಾ ವಿಸ್ತರಿಸಿಕೊಳ್ಳೋ ಪ್ರಯತ್ನ ಮಾಡ್ತಾ ಇಲ್ಲ. ಅವರೆಲ್ಲರೂ ತಮ್ಮ ದೇಶಕ್ಕೆ ವಾಪಸ್ಸಾಗ್ತಾ ಇದ್ದಾರೆ. ಈಗಿನ ಲೇಬರ್ ಪಾರ್ಟಿ ನೇತೃತ್ವದಲ್ಲಿ ಪ್ರಧಾನಿ ಕೀರ್ ಸ್ಟಾರ್ಮರ್ ವಲಸೆ ಪ್ರಮಾಣವನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಡಿಮೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ಒಂದು ಕಡೆ ವಿದೇಶಿಯರು ಬ್ರಿಟನ್ನಿಂದ ವಾಪಸ್ಸಾಗ್ತಿರೋದು, ಮತ್ತೊಂದು ಕಡೆ ಹೊಸ ವೀಸಾ ಮಂಜೂರಾತಿಯಲ್ಲಿ ನಿರ್ಬಂಧ ಹೇರಿರೋದು ವಲಸಿಗರ ಪ್ರಮಾಣವನ್ನು ಕಡಿತಗೊಳಿಸೋಕೆ ದಾರಿ ಮಾಡಿದೆ. ಆರೋಗ್ಯ ಸೇವೆಗಳಲ್ಲಿ ಕಾರ್ಮಿಕರ ಕೊರತೆ.
ವಿದ್ಯಾರ್ಥಿಗಳ ಜೊತೆಗಿರುವ ಸಂಬಂಧಿಕರಿಗೂ ಇಂಗ್ಲಿಷ್ ಗೊತ್ತಿರಬೇಕು. ಬ್ರಿಟನ್ನ ಯೂನಿವರ್ಸಿಟಿಗಳಿಗೆ ಓದೋಕೆ ಬರುವವರ ಸಂಖ್ಯೆ 17%ರಷ್ಟು ಕಡಿಮೆಯಾಗಿದೆ. ಅದರ ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೆ ಅವರ ಯೋಗಕ್ಷೇಮ ವಿಚಾರಿಸೋಕೆ ಅಥವಾ ಅವರ ಜೊತೆಗೆ ಇರೋಕೆ ಬರ್ತಿದ್ದವರ ಸಂಖ್ಯೆ ತೀವ್ರವಾಗಿ ಕುಸಿತ ಕಂಡಿದೆ. ವಿದ್ಯಾರ್ಥಿಗಳೊಂದಿಗೆ ಇರ್ತಿದ್ದ ಸಂಬಂಧಿಕರ ಸಂಖ್ಯೆಯು 85%ರಷ್ಟು ಕಡಿಮೆಯಾಗಿದೆ. 2023ರಲ್ಲಿ ವಿದ್ಯಾರ್ಥಿಗಳ ಜೊತೆಗೆ 1.43 ಲಕ್ಷ ಜನರು ಬ್ರಿಟನ್ಗೆ ಬಂದಿದ್ರೆ, 2024ರಲ್ಲಿ ಆ ಸಂಖ್ಯೆ 22,000ಕ್ಕೆ ಇಳಿಕೆಯಾಗಿದೆ. ಇನ್ನು ಇದೇ ಅವಧಿಯಲ್ಲಿ ಆರೋಗ್ಯ ಮತ್ತು ಶುಶ್ರೂಷೆಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡುವವರಿಗೆ ಹಾಗೂ ಅವರ ಕುಟುಂಬಕ್ಕೆ ಸಿಗ್ತಿದ್ದ ವೀಸಾ ಪ್ರಮಾಣ 68%ರಷ್ಟು ಕಡಿಮೆಯಾಗಿದೆ. ಒಟ್ಟಿನಲ್ಲಿ ವಲಸಿಗರ ಸಂಖ್ಯೆಯನ್ನು ಕಡಿಮೆ ಮಾಡೋಕ್ಕೆ ಏನೆಲ್ಲ ನಿರ್ಬಂಧಗಳನ್ನು ಹಾಕ್ಬೋದೋ ಅದನ್ನೆಲ್ಲ ಸರ್ಕಾರ ಮಾಡ್ತಾ ಇದೆ. ಮುಖ್ಯವಾಗಿ ಉದ್ಯೋಗ ಮತ್ತು ವಿದ್ಯಾಭ್ಯಾಸದ ವೀಸಾಗಳ ಮೇಲೆ ನಿರ್ಬಂಧ ಹಾಕಿದರೆ ದೊಡ್ಡ ಪ್ರಮಾಣದಲ್ಲಿ ವಲಸೆ ಕಡಿತಗೊಳಿಸ್ಬೋದು ಅನ್ನೋದು ಸರ್ಕಾರದ ಯೋಜನೆ. ಇಂಥ ವೀಸಾಗಳ ಮೂಲಕ ವಲಸೆ ಬರುವವರ ಸಂಖ್ಯೆ ಅರ್ಧದಷ್ಟು ಕಡಿಮೆಯಾಗಿರೋದೇ ಇದಕ್ಕೆ ಸಾಕ್ಷಿ. ಇನ್ನು ಕೌಶಲ್ಯ ಆಧಾರಿತ ಉದ್ಯೋಗಗಳಿಗೆ ಅರ್ಹತೆಯ ಪ್ರಮಾಣವನ್ನು ಹೆಚ್ಚಿಸಲಾಗಿದೆ. ಪದವಿ ಮಟ್ಟದ ಅರ್ಹತೆ ಅಗತ್ಯವಿದ್ದ ಉದ್ಯೋಗಗಳಲ್ಲಿ ಅರ್ಹತೆಯನ್ನು ಮತ್ತಷ್ಟು ಹೆಚ್ಚಿಸಲಾಗಿದೆ. ಹಾಗೆ ವೇತನದ ಕನಿಷ್ಠ ಮತ್ತು ಗರಿಷ್ಠ ಮಟ್ಟವನ್ನು ಹೆಚ್ಚಿಸಲಾಗಿದೆ. ಇನ್ನು ಕಟ್ಟಡ ನಿರ್ಮಾಣದಂತಹ ಕೆಲಸಗಳಿಗಾಗಿ ಕಾರ್ಮಿಕರಿಗೆ ತಾತ್ಕಾಲಿಕ ವೀಸಾ ಮಾತ್ರ ಮಂಜೂರು ಮಾಡಲಾಗ್ತಿದೆ. ಅವರ ಜೊತೆಗೆ ಕುಟುಂಬದವರನ್ನ ಕರೆತರೋಕೆ ಅವಕಾಶವನ್ನ ತೆಗೆಯಲಾಗಿದೆ. ಆರೋಗ್ಯ ಸೇವೆಗಳಿಗೆ ವಿದೇಶಿಯರಿಗೆ ವೀಸಾ ಮಂಜೂರಾತಿಯನ್ನ ನಿಲ್ಲಿಸಲಾಗಿದೆ. ಈಗಾಗಲೇ ವೀಸಾ ಹೊಂದಿರುವವರ ನೌಕರರಿಗೆ 2028ರವರೆಗೂ ವೀಸಾ ವಿಸ್ತರಣೆಗೆ ಅವಕಾಶ ಕೊಡಲಾಗಿದೆ. ಹಾಗೆ ಓದು ಪೂರೈಸಿರುವ ವಿದ್ಯಾರ್ಥಿಗಳಿಗೆ ಬ್ರಿಟನ್ನಲ್ಲಿ ಉಳಿಯೋಕೆ ಇದ್ದ 2 ವರ್ಷಗಳ ಅವಧಿಯನ್ನು 18 ತಿಂಗಳಿಗೆ ಇಳಿಕೆ ಮಾಡಲಾಗಿದೆ. ವೀಸಾ ಶುಲ್ಕವನ್ನು 5%ರಿಂದ 10% ಹೆಚ್ಚಿಸಲಾಗಿದೆ. ಇನ್ನು ಅರ್ಜಿದಾರರೊಂದಿಗೆ ಕುಟುಂಬದ ಸದಸ್ಯರಿಗೂ ಇಂಗ್ಲಿಷ್ ತಿಳುವಳಿಕೆ ಇರಬೇಕು ಅಂತ ಕೇಳ್ತಿರೋದು ವಲಸಿಗರ ಸಂಖ್ಯೆಯನ್ನು ಕಡಿತಗೊಳಿಸಿದೆ. ಈ ಎಲ್ಲ ಕಾರಣಗಳಿಂದ ವಲಸೆ ಪ್ರಮಾಣದಲ್ಲಿ ಇಳಿಕೆಯಾಗಿದ್ರೂ ಇದರಿಂದಾಗಿ ಬ್ರಿಟನ್ನ ಆರ್ಥಿಕತೆ ಮತ್ತು ಕಾರ್ಮಿಕ ಮಾರುಕಟ್ಟೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಕುತೂಹಲಕಾರಿಯಾಗಿದೆ. ನರ್ಸಿಂಗ್ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿನ ಕಾರ್ಮಿಕರ ಕೊರತೆ ಈಗಾಗಲೇ ಇದೆ. ವಲಸೆ ನಿಯಂತ್ರಣ ಈ ಕೊರತೆಯನ್ನು ಇನ್ನಷ್ಟು ಹೆಚ್ಚಿಸುವ ಆತಂಕ ಎದುರಾಗಿದೆ. ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ವಲಸೆ ಒಂದು ಪ್ರಮುಖ ವಿಷಯವಾಗಲಿದೆ. ಬ್ರಿಟನ್ನ ವಲಸೆ ನೀತಿಗಳು ಮತ್ತು ಅವುಗಳ ಪರಿಣಾಮಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚರ್ಚೆಗೆ ಒಳಪಡುವ ಸಾಧ್ಯತೆ ಇದೆ.